ತಾಯಿಗೆ ಮಕ್ಕಳೆಂದರೆ ಪ್ರೀತಿ. ತನ್ನ ಮಕ್ಕಳನ್ನ ಬಹಳ ಪ್ರೀತಿಯಿಂದ ನೋಡಿಕೊಳ್ತಾರೆ. ತನಗೆ ಹೊಟ್ಟೆಗೆ ಕಮ್ಮಿಯಾದರೂ ಪರವಾಗಿಲ್ಲ, ಮಕ್ಕಳಿಗಾಗಿ ಆಹಾರವನ್ನ ತೆಗೆದಿಟ್ಟುಕೊಳ್ಳುವ ಮಹಾತ್ಯಾಗಿ ತಾಯಿ. ಅಂದ ಹಾಗೆ ತಾಯಿಯೊಬ್ಬಳು ತನ್ನ ಜೀವಿತಾವಧಿಯಲ್ಲಿ ಒಡವೆಯನ್ನ ಮಾರಿ ರಾಜ್ಯದ ಉದ್ಧಾರ ಮಾಡಿದ ಕತೆ ಗೊತ್ತಾ? ಇದು ಕೃಷಿಯನ್ನೇ ನಂಬಿ ಬದುಕುತ್ತಿರೋ ಅನೇಕ ರೈತರು ನೀರನ್ನ ಅವಲಂಬಿಸುತ್ತಿರುವ ಜೀವ ಸಂಕುಲಗಳ ರಾಜ್ಯದಲ್ಲಿದ್ದರೆ ಅದಕ್ಕೆ ಈ ತಾಯಿಯೇ ಕಾರಣ. ಈಕೆ ನೀಡಿದ ಕೊಡುಗೆಯೇ ಮಂಡ್ಯ ಶ್ರೀರಂಗಪಟ್ಟಣದಲ್ಲಿರುವ ಕೃಷ್ಣರಾಜಸಾಗರ ಅಣೆಕಟ್ಟು, ಅಂದ್ರೆ ಕೆಆರ್ಎಸ್ ಜಲಾಶಯ. ಹೌದು, ಕೆಆರ್ಎಸ್ ಜಲಾಶಯ ನಿರ್ಮಾಣದ ಹಿಂದೆ ಒಂದು ಮನಮಿಡಿಯುವ ಕತೆ ಇದೆ. ತಾಯಿಯೊಬ್ಬಳು ಸರ್ವಸ್ವವನ್ನು ತ್ಯಾಗ ಮಾಡಿದ ಕತೆ ಇದೆ. ತನ್ನ ಒಡವೆ ಆಸ್ತಿಯನ್ನೆಲ್ಲ ಅಡವಿಟ್ಟ ಕತೆ ಇದೆ. ಅದನ್ನೆಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮೊದಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮಹಾರಾಣಿ kempananjammanni ವಾಣಿವಿಲಾಸ ಅಂದು ಕೃಷ್ಣರಾಜಸಾಗರ ಅಣೆಕಟ್ಟು ಕಟ್ಟಲು ತನ್ನ ಒಡವೆಯನ್ನ ಮಾರಿದ್ರು. ಈ KRS ಡ್ಯಾಂ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಶುರುವಾಗಿದ್ದ ಡ್ಯಾಂ ನಿರ್ಮಾಣ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಪೂರ್ಣವಾಯಿತು. ಸುಮಾರು ಇಪ್ಪತ್ತು ವರ್ಷಗಳು KRS ಡ್ಯಾಂ ನಿರ್ಮಿಸಲು ಸಮಯ ಬೇಕಾಯಿತು. ಇನ್ನು ಡ್ಯಾಂ ನಿರ್ಮಾಣಕ್ಕೆ ಮೂಲ ಕಾರಣವಾಗಿದ್ದು ಕೆಂಪನಂಜಮ್ಮಣ್ಣಿ. ಕಳಲೆಯ ಮದ್ದೂರು ಶಾಖೆಯ ರಾಜಮನೆತನಕ್ಕೆ ಸೇರಿದವರು. ಇವರು ಕನ್ನಡ, ಸಂಸ್ಕೃತ ಮತ್ತು ಇಂಗ್ಲಿಷ್ನಲ್ಲೂ ಶಿಕ್ಷಣ ಪಡೆದಿದ್ರು. ಹನ್ನೆರಡನೇ ವಯಸ್ಸಿನಲ್ಲಿರುವಾಗ ಸಾವಿರದ ಎಂಟುನೂರ ಎಪ್ಪತ್ತೆಂಟರಲ್ಲಿ ಹದಿನೈದು ವರ್ಷ ವಯಸ್ಸಿನ ಚಾಮರಾಜೇಂದ್ರ ಒಡೆಯರ್ ಹತ್ತು ಅವರನ್ನ ವಿವಾಹವಾಗ್ತಾರೆ. ಇಪ್ಪತ್ತಾರನೇ ವಯಸ್ಸಿಗೆ ಮಹಾರಾಣಿ ಕೆಂಪನಂಜಮ್ಮಣ್ಣಿ ಅವರ ಪತಿ ಮೂವತ್ತೊಂದು ವರ್ಷದ ಚಾಮರಾಜೇಂದ್ರ ಅಕಾಲಿಕ ಮರಣ ಹೊಂದುತ್ತಾರೆ. ಬಳಿಕ ಪೀಠ ಅಲಂಕರಿಸಿದ kempananjammanni ರಾಜ್ಯದ ಉದ್ಧಾರದತ್ತ ಗಮನಹರಿಸಿದ್ರು. ಗಂಡನ ಸಾವಿನ ಬಳಿಕ ರಾಜ್ಯದ ಉದ್ಧಾರದತ್ತ ಗಮನಹರಿಸಿದ kempananjammanni ಆರೋಗ್ಯ, ನೀರು, ವಿದ್ಯುತ್ ಮತ್ತು ಶಿಕ್ಷಣಕ್ಕೆ ಸಂಬಂಧಿಸಿದ ಹಲವಾರು ಸಮಸ್ಯೆಗಳನ್ನು ಬಗೆಹರಿಸಲು ಮುಂದಾದರು. ಅಂದು ಎದುರಾದ ಬರಗಾಲವನ್ನ ಗಮನಹರಿಸಿ ಅಣೆಕಟ್ಟು ನಿರ್ಮಾಣವನ್ನ ಪ್ರಾರಂಭಿಸಿದ್ರು. ಮಾತ್ರವಲ್ಲದೆ ಜಲವಿದ್ಯುತ್ ಯೋಜನೆ ಸ್ಥಾಪಿಸಿದ್ರು. ಚಾಮರಾಜೇಂದ್ರ ಒಡೆಯರ್ ಸಾಯುವ ಮೊದಲು ಹದಿಮೂರು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ್ದಾರೆ. ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕೋಲ್ಕತ್ತಾ ಪ್ರವಾಸದ ಬಳಿಕ ಡಿಫ್ರಿಯಾ ಸೋಂಕು, ಅಂದ್ರೆ ಮೂಗು ಮತ್ತು ಗಂಟಲಲ್ಲಿ ಬರುವ ಗಂಭೀರವಾದ ಬ್ಯಾಕ್ಟೀರಿಯಾದ ಸೋಂಕಿನಿಂದ ಸಾವನ್ನಪ್ಪುತ್ತಾರೆ. ಪತಿಯ ಜೊತೆಗಿದ್ದಾಗ ಅವರ ಆಳ್ವಿಕೆಯನ್ನ ಮಹಾರಾಣಿ ಗಮನಿಸಿಕೊಂಡಿದ್ರು. ಹೀಗಾಗಿ ಗಂಡನ ಸಾವಿನ ಬಳಿಕ ರಾಜ್ಯದ ಉದ್ಧಾರವನ್ನ kempananjammanni ಮಾಡ್ತಾ ಬಂದ್ರು. ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ kempananjammanni ಆಳ್ವಿಕೆ ಸಮಯದಲ್ಲಿ ಶೇಷಾದ್ರಿ ಅಯ್ಯರ್ ಅವರೊಂದಿಗೆ ನೀರಾವರಿ ಯೋಜನೆ ಬಗ್ಗೆ ಗಮನಹರಿಸಿ ಅದನ್ನ ಪ್ರಾರಂಭಿಸಿದ್ರು. ಚಿತ್ರದುರ್ಗದಲ್ಲಿ ನೂರ ಇಪ್ಪತ್ತು ವರ್ಷ ಹಳೆಯದಾದ ಮಾರಿಕಣಿವೆ ಯೋಜನೆಯಡಿ ನಿರ್ಮಿಸಲಾದ ವಾಣಿವಿಲಾಸ ಸಾಗರ kempananjammanni ರಾಜ್ಯಕ್ಕೆ ನೀಡಿದ ಕೊಡುಗೆ. ಇಪ್ಪತ್ತೈದು ಸಾವಿರ ಎಕರೆ ಭೂಮಿಗೆ ನೀರಾವರಿ ಸೌಲಭ್ಯವನ್ನ ಇದು ಒದಗಿಸುತ್ತಿತ್ತು. ಆದ್ದರಿಂದ ಅಲ್ಲಿ ಮರಳು ಗಣಿಗಾರಿಕೆ, ಪರಿಸರ ಹಾನಿ ಮಾಡ್ತಿದ್ದಾರೆ. ಇನ್ನು ಶಿವನ ಸಮುದ್ರ ಜಲವಿದ್ಯುತ್ ಯೋಜನೆಗೆ ಇವರು ನೀಡಿದ ಕೊಡುಗೆ. ಮತ್ತೊಂದು ಅಚ್ಚರಿಯ ಸಂಗತಿ ಅಂದ್ರೆ, ಜೀವನದಿಯಾದ ಕಾವೇರಿಗೆ ಅಡ್ಡಲಾಗಿ ಅಣೆಕಟ್ಟು ನಿರ್ಮಿಸಲು ಇವರು ತನ್ನ ಆಭರಣವನ್ನೇ ಮಾರಿದ್ರು. ಇಂದು ಇದೇ ನೀರು ರಾಜ್ಯದ ಜನರ ದಾಹ ತೀರಿಸ್ತಿದೆ. kempananjammanni ಸಾವಿರದ ಒಂಬೈನೂರ ಎರಡು ಆಗಸ್ಟ್ ಎಂಟರಂದು ಆಳ್ವಿಕೆ ಕೊನೆಗೊಳಿಸಿದ್ರು. ಬಳಿಕ ಹದಿನೆಂಟು ವರ್ಷ ವಯಸ್ಸಿನ ಮಹಾರಾಜ ಕೃಷ್ಣರಾಜರು ಅಧಿಕಾರ ವಹಿಸಿಕೊಂಡರು. ಮೂವತ್ತೆರಡು ವರ್ಷ ವಯಸ್ಸಿನಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಮೂವತ್ನಾಲ್ಕು ಜುಲೈ ಏಳರಂದು kempananjammanni ಕೊನೆ ಉಸಿರೆಳೆದರು. kempananjammanni ಕರ್ನಾಟಕಕ್ಕೆ ಅನೇಕ ಕೊಡುಗೆ ನೀಡಿದ್ದಾರೆ. ವಾಣಿವಿಲಾಸ ವೃತ್ತ, ವಾಣಿವಿಲಾಸ ಅಣೆಕಟ್ಟು, ವಾಣಿವಿಲಾಸ ರಸ್ತೆ, ವಾಣಿವಿಲಾಸ ಆಸ್ಪತ್ರೆ, ವಾಣಿವಿಲಾಸ ಸೇತುವೆಯನ್ನ ಈಗಲೂ ಕಾಣಬಹುದಾಗಿದೆ. ಇದೆಲ್ಲದರ ಮಧ್ಯ ಅಂದು kempananjammanni ಅವರು ತಮ್ಮ ಒಡವೆ ಅಡವಿಟ್ಟು ಡ್ಯಾಂ ನಿರ್ಮಾಣ ಮಾಡದಿದ್ದರೆ ಇಂದು ರಾಜ್ಯದ ಜನರು ನೀರಿಗಾಗಿ ಪರದಾಡಬೇಕಾಗಿತ್ತು. ಬೆಂಗಳೂರಿನಂಥ ಮಹಾನಗರದ ಜನರು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಪರದಾಡಬೇಕಾಗುವ ಸ್ಥಿತಿ ನಿರ್ಮಾಣವಾಗ್ತಿತ್ತು ಅನ್ನೋದರಲ್ಲಿ ಯಾವುದೇ ಸಂಶಯ ಇಲ್ಲ.